ಅಯ್ಯೋ ಎಷ್ಟೊತ್ತಮ್ಮಿ, ಬೇಗ ಬಾರಮ್ಮಿ, ಇಲ್ಲಿ ಹೋಗೋಣ. ಹ್ಞೂ ಬಂದೆ ಬಂದೆ ಅತ್ತೆ, ಬಂದೆ. ಹೋಗೋಣ ಅತ್ತೆ. ಅರ್ಧ ಗಂಟೆಯಿಂದ ಇದನ್ನೇ ಹೇಳ್ತಿದ್ದೀರಮ್ಮಿ, ಬಾರಮ್ಮಿ ಬೇಗ ಹೋಗೋಣ, ನನ್ನ ಹೊಟ್ಟೆ ಹೊಡೆದೋಗಂಗೈತಿ. ಇಲ್ಲ ನಡ್ರಿ ಹೋಗೋಣ ಬೇಗ ಬೇಗ. ಹ್ಞೂ ಯಾರನ್ನ ಕೇಳಿದ್ರೆ ಹಾಸ್ಪಿಟ್ಲಿಗೆ ಅನ್ಬೇಡ, ಪೇಟೆಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳು ಆಯ್ತಾ? ಹ್ಞೂ ಸರಿ ಆಯಿತು. ಅಯ್ಯೋ ಈ ಹಾಳಾದ ಪಾತಿಮನ್ ಮನೆ ಬಂತಲ್ಲಮ್ಮಿ, ಅವಳು ಏನಾರ ಸಿಕ್ಕಿದ್ರೆ ನಮ್ಮ ಕತೆಗೋ ಇಂದ. ಅಯ್ಯೋ ಅತ್ತೆ ಒಳಗಡೆ ಅವಳೆ, ಬನ್ನಿ ಅಷ್ಟು ಬೇಗ ಹೋಗ್ಬಿಡೋಣ. ಓ ಲಕ್ಷ್ಮಕ್ಕ ಹಾಸ್ಪಿಟ್ಲಿಗೆ ಹೋಗಕ್ಕೆ ಈ ಕಡೆನೇ ಬರ್ತಾವ್ರೆ. ಹೆಂಗಾರ ಮಾಡಿ ನಾನು ಅವ್ರ ಜೊತೆ ಹೋಗ್ಬೇಕಲ್ಲ ಇವಾಗ. ಲಕ್ಷ್ಮಕ್ಕಾಜಿ ನಮ್ದಕ್ಕೆ ಹಾಳಾಗೋಗೆ ತೊಲಗೆ ಅಂತೆಲ್ಲ ಮಾತಾಡ್ತೀರಾ, ನಿಮ್ದಕ್ಕೆ ಮರ್ಯಾದೆ ಹೆಂಗ್ ಹಾಳು ಮಾಡ್ತೀನಿ ನೋಡ್ತಾ ಇರಿ ಇವತ್ತು. ಹ್ಞೂ ನಡಿ ನಡಿ ಬೇಗ ಹೋಗೋಣಂತೆ. ಅಯ್ಯೋ ಅಮ್ಮಿ ಅಲ್ಲೇ ನಿಂತವಳೆ ಅಲ್ಲೇ ಅವಳು. ಏ ಇದ್ರೆ ಇರ್ಲಿ ಬಾತೆ ಹೋಗೋಣ. ಹ್ಞೂ ನಡಿ. ಓ ಏನು ಲಕ್ಷ್ಮಕ್ಕಾಜಿ ಎಲ್ಲೋ ಹೊಲ್ಟಂಗೈತೆ. ಏ ಪ್ಯಾಟಿಗೆ ಕಣೆ, ನನ್ನ ಸೊಸೆ ಏನೋ ತಗೋಬೇಕು ಅಂದ್ಲಾ, ಅದಕ್ಕೆ ಹೋಗ್ತಾ ಇದ್ದು. <laughs> ನಮ್ದಕ್ಕೆ ಗೊತ್ತು ನೀವು ಆಸ್ಪತ್ರೆಗೆ ಹೋಗ್ತಾರದು ಅಂತ. ಏ ಆಸ್ಪತ್ರೆ ಏನಕ್ಕೆ ಹೋಗ್ಲಿ ನಾನು, ನಂಗೇನಾಗೈತೆ? ನಿಮ್ದಕ್ಕೆ ಬೇಜಾನ್ ಅವರೇ ಕಾಳಿಗೆ ತಿನ್ಬಿಟ್ಟು ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಟ್ಟೈತಂತೆ, ನಮ್ದಕ್ಕೆ ಏನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಅಯ್ಯೋ ಹಂಗೇನಿಲ್ಲ ಕಣಮ್ಮಿ, ನಂಗೆ ಹೊಟ್ಟೆ ನೋವೆಲ್ಲ ವಾಸಿ ಆಯ್ತು. ನನ್ನ ಸೊಸೆ ಏನೋ ತಗೋಬೇಕು ಅಂದ್ಲು, ಅದಕ್ಕೆ ಹೋಗ್ತಾ ಇದ್ದೆ ಪೇಟೆಗೆ. ಓ ಹೌದಾ, ನಂಗೂ ಸ್ವಲ್ಪ ಪೇಟೆನಾಗ ಕೆಲಸ ಐತೆ, ನಾನು ಬರ್ತೀನಿ ರೀ ಹಂಗಾರೆ. ಅಯ್ಯೋ ನೀನಾ, ಯಾಕೆ ಏನು ಕೆಲಸನೇ? ಅರೆ ಇವತ್ತು ನಮ್ದು ಮನೆಗೆ ನೆಂಟರು ಬರ್ತಾರೆ, ಸ್ವಲ್ಪ ಬಿರಿಯಾನಿಗೆ ಮಾಡ್ಬೇಕಿತ್ತು, ಕೋಳಿ ಕುರಿ ಎಲ್ಲ ತಗೊಂಬರ್ಬೇಕಾಯ್ತು, ಅದಕ್ಕೆ ಬರ್ತೀನಿ ರೀ. ಅಯ್ಯೋ ಅದಕ್ಕೆ ನೀನೇನಕ್ಕೆ ಹೋಗ್ತೀಯ, ನಿನ್ನ ಗಂಡನ ಕಳ್ಸು ತಗೋ ತಗೊಂಬರ್ತಾನೆ. ಅರೆ ಅವ್ರದಕ್ಕೆ ಗೊತ್ತಾಗಲ್ಲ ತಗೊಂಬರಕ್ಕೆ, ನಾನೇ ಹೋದ್ರೆ ಎಳೆದೆಲ್ಲ ಎಳೆದು ನೋಡಿ ಹೊಡ್ಸ್ಕೊಂಬರ್ತೀನಿ. ಸರಿ ಹಂಗಾರೆ ನೀನು ಬರೋದು ಲೇಟ್ ಆಗ್ತೈತೆ, ನಾವು ಹೋಗ್ತೀವಿ, ನೀನು ಬಾ ಆಮೇಲೆ. ಅಯ್ಯೋ ನಾನು ಯಾರು ಬರ್ತಾರೇನೋ ಅಂತ ಕಾಯ್ತಾ ಇದ್ದೆ, ಅಷ್ಟೊತ್ತಿಗೆ ನೀವೇ ಬಂದ್ಬಿಟ್ರಿ. ನಡ್ರಿ ಹೋಗೋಣ ಹಂಗೆ. ಏನಮ್ಮ ವಿನ ಇದು, ಏನು ಮಾಡೋದು ಇವಾಗ? ಮತ್ತೆ ಇದು ಸ್ವಲ್ಪ ನಾನು ಜೋರು ಮಾಡ್ತೀನಿ ನೋಡಿ. ಅಲ್ಲ ಕಣಮಿ ಪಾತಿಮ್ಮ, ನಾವು ಹೊಲ್ಟಿವಿದೀವಿ ಅಂತ ಗೊತ್ತಾ, ನೀನೇನು ನಾನು ಬರ್ತೀನಿ ನಾನು ಬರ್ತೀನಿ ಅಂತೀಯ? ಅರೆ ನಾನೇನು ನಿಮ್ಮ ತಲೆ ಮೇಲೆ ಬರ್ತೀನಿ ಅನ್ನ, ನಾನು ಬಸ್ನಾಗೆ ಬರ್ತೀನಿ ನಡೀರಿ. ಒಳ್ಳೆ ಬೆನ್ನಿಗೆ ಬಿದ್ದು ಬೇತಾಳ ಅದಲ್ಲ ಪಾತಿಮ್ಮ. ಅಬ್ಬಾಬಾಬಾಬಾ, ಅತ್ತೆಗೆ ಟಕ್ ಸೊಸೆ ನೀವು. ಅಮ್ಮಿ ಅಮ್ಮಿ ವೀಣಾ. ಏನತ್ತೆ? ಅವಳು ಎಲ್ಲಾರ ಬಂದು ಹಾಳಾಗೋಗ್ಲಿ, ಬಾರಮ್ಮಿ ಬೇಗ ಹೋಗೋಣ ಹಾಸ್ಪಿಟ್ಲಿಗೆ. ಹ್ಞೂ ಸರಿ ನಡೀರಿ. ಅರೆ ನಮ್ದಕ್ಕೆ ಬರ್ತಿದ್ದೀರಿ, ಅದೇ ನಂಗೆ ಹೋಯ್ತಾ ಇದ್ದೀರಾ? ಬರ್ದೆ ಹಾಳಾಗ ಹೋಗ್ತೀಯ ನೀನು, ಬಾ ಬಾ. ಹಾ ಹಾ ಲಕ್ಷ್ಮಕ್ಕಾಜಿ ನಡ್ರಿ ಐತೆ ನಿಮ್ಗೆ ಇವತ್ತು. ಅಯ್ಯಪ್ಪ ಹಂಗು ಹಿಂಗು ಬಂದು ಪೇಟೆಗೆ ಸೇರಿದ್ದು. ಏ ಪಾತಿಮ್ಮ ಎಲ್ಲ ಹೋಗ್ಬೇಕಂದಲ್ಲ ಹೋಗಿ. ಅರೆ ನಡಿ ಲಕ್ಷ್ಮಕ್ಕ, ನೀನೆಲ್ಲ ಹೋಗ್ತೀಯ ನಡಿ, ಆಮೇಲೆ ನಾನು ಹೋಗ್ತೀನಂತೆ. ಲೇ ಲೇ ನಾವು ಹಾಸ್ಪಿಟ್ಲಿಗೆ ಹೋಗ್ತಿದ್ವಿ ಕಣೆ, ಬರ್ತೀಯೇನೆ? ಅದಕ್ಕೆ ತಾನೇ ನಾನು ಬಂದಿರೋದು. <laughs> ಏನೇ ಅಂದೆ? ಏ ನಮ್ದಕ್ಕೆ ಸ್ವಲ್ಪ ಹುಷಾರಿಲ್ಲ, ನಾನು ಹಾಸ್ಪಿಟ್ಲ್ಗೆ ತೋರಿಸ್ಬೇಕು, ನಡ್ರಿ ಹೋಗೋಣ. ಮತ್ತೇನೋ ಕುರಿ ಕೋಳಿ ಎಲ್ಲ ತಗೊಬೇಕು ಅಂದಲ್ಲೇ? ಅರೆ ಅದು ಹೋಗೋ ಹೊತ್ತಿಗೆ ತಗೊಂಡೋದ್ರೆ ಆಯ್ತು, ಯಾವಾಗಲೂ ಪೇಟೆಗೆ ಬರೋಕ್ಕಾಗ್ತೈತಾ? ಪೇಟೆಗೆ ಬಂದಾಗ ಏನೇನು ಕೆಲಸ ಐತೆ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ಬೇಕು. ಇವತ್ತೇ ಬರ್ಬೇಕೇನಮ್ಮಿ ನಿನ್ನ ಪಾತಿಮ್ಮ? ಅರೆ ಸರಿ ಸರಿ ಬಾ ಹೋಗೋಣ. ಚಲ್ ಚಲ್ ನಡೀರಿ ನಡೀರಿ. ಏನೇ ಪಾತಿಮ್ಮ, ಯಾರು ಕಾಣ್ತಾನೆ ಇಲ್ಲ ಹಾಸ್ಪಿಟ್ಲಲ್ಲಿ. ಅರೆ ನಮ್ದಕ್ಕೆ ಕರಿತೀನಿ ರೀ ಇವಾಗ. ಡಾಕ್ಟ್ರೇ, ಓ ಡಾಕ್ಟ್ರೇ.
ಅರೆ ರೇ ಲಕ್ಷ್ಮಕ್ಕ, ನಿಮ್ದು ದಾಳಿ ಇನ್ನೂ ನಿಂತಿಲ್ವಾ? ಅಯ್ಯೋ, ನಿನ್ನ ಮನೆ ಹಾಳಾಗ ಕರಿಯ ಡಾಕ್ಟ್ರನ್ನ. ಹ್ಞೂ ಹ್ಞೂ ಕರಿತೀನಿ ರೀ. ಎಲ್ಲಾದರೂ ಯಾರು ಕಾಣ್ತಾನೆ ಇಲ್ಲ ಡಾಕ್ಟ್ರೇ.
ಏನು ಹೇಳ್ರಮ್ಮ?
<laughs> ಲಕ್ಷ್ಮಕ್ಕ ಬೋರ್ಡ ಡಾಕ್ಟ್ರು. ಸುಮ್ಮನಿರೇ. ಡಾಕ್ಟ್ರೇ, ನಮ್ಮದು ಲಕ್ಷ್ಮಕ್ಕನಿಗೆ ಹುಷಾರಿಲ್ಲ, ಸ್ವಲ್ಪ ನೋಡ್ತೀರಾ?
ಯಾಕಮ್ಮ, ಏನಾಯಿತು?
ಅದು ಡಾಕ್ಟ್ರೇ ಡಾಕ್ಟ್ರೇ ನಾನು ಹೇಳ್ತೀನಿ ಕೇಳಿ. ನಮ್ಮದು ಲಕ್ಷ್ಮಕ್ಕ ಆಯ್ತಲ್ಲ, ಪಾಪ ಯಾವುದೋ ಬಿಟ್ಟು ಅವರೆಕಾಯಿ ಸಿಕ್ತು ಅಂತ ಮೂರೊತ್ತು ಅವರೆಕಾಯಿ ಅವರೆಕಾಯಿ ಅಂತ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಹುಳಿ ಸಾರು, ಇಕ್ಕಿನ ಬೇಳೆ ಸಾರು, ಅದ್ರ ಜೊತೆ ಕಬಾಬು ಎಲ್ಲ ತಿಂದ್ಬಿಟ್ಟು ಹೊಟ್ಟೆಗೆ ಕೆಡ್ಸ್ಕೊಂಡ್ಬಿಟ್ಟವ್ರೆ. ಸ್ವಲ್ಪ ನೋಡಿ ಏನಾಗೈತೆ ಅಂತ. ಲೇ ಪಾತಿಮಾ. ಅರೆ ಲಕ್ಷ್ಮಕ್ಕ, ಅವ್ರಿಗೆ ಏನಾಗೈತೆ ಅಂತ ಹೇಳೋದು ಬೇಡ. ಹೊಟ್ಟೆ ನೋವು ಅಂತ ಅಂದಿದ್ರೆ ಸಾಕಾಗಿತ್ತಲ್ಲೇ ಪಾತಿಮಾ. ಅವರು ಮತ್ತೆ ಏನು ತಿಂದ್ರಿ ಅಂತೆಲ್ಲ ಕೇಳ್ತಾರಲ್ಲ, ಅದಕ್ಕೆ ಫಸ್ಟೇ ಎಲ್ಲ ಹೇಳ್ಬಿಟ್ಟೆ.
ಯಾರಿಗಮ್ಮ ಹುಷಾರಿಲ್ಲ? ಬಾಮ್ಮ, ಮಲ್ಕೋ ಇಲ್ಲಿ.
ಅಯ್ಯೋ ನನಗೆ ಡಾಕ್ಟ್ರೇ, ನಿನ್ನೆಯಿಂದ ಹೊಟ್ಟೆ ನೋವು, ಗ್ಯಾಸು.
ಹ್ಞೂ ಸರಿ, ಮಲ್ಕೊಳ್ರಮ್ಮ ಅಲ್ಲಿ, ನೋಡ್ತೀನಿ ಏನು ಅಂತ. ಇಲ್ಲಿ ಇಲ್ಲಿ ಹೊಟ್ಟೆ ನೋವೇನಮ್ಮ?
ಹ್ಞೂ ಹೌದು ಡಾಕ್ಟ್ರೇ, ಅಲ್ಲೇ ಹೊಟ್ಟೆ ನೋವು.
ಹ್ಞೂ, ಏನಿಲ್ಲ, ಅವರೆಕಾಳು ಮೂರೊತ್ತು ತಿಂದಿದೆಯಲ್ಲ, ಅದಕ್ಕೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗೈತಿ. ನಾನು ಮಾತ್ರೆ ಟಾನಿಕ್ಕು ಎಲ್ಲ ಬರ್ಕೊಡ್ತೀನಿ, ಸರಿ ಹೋಗ್ತೈತೆ ಬಿಡು.
ಡಾಕ್ಟ್ರೇ ಸರಿಯಾಗಿ ನೋಡಿ, ಹೊಟ್ಟೆ ಗಿಟ್ಟೆ ಕುಯ್ಬೇಕೇನೋ. ಇಲ್ಲ ಕಣಮ್ಮಿ ಪಾತಿಮಾ, ನಮ್ಮ ಅತ್ತೆ ಮೇಲೆ ಯಾಕಮ್ಮಿ ನಿಂಗೆ ಎಷ್ಟೊಂದು ಸಿಟ್ಟು? ಅರೆ ನಂಗೆ ಏನೋ ಸಿಟ್ಟು ವೀಣಾಜಿ, ಏನೋ ಒಳ್ಳೇದಾಗ್ಲಿ ಅಂತ ಹೇಳ್ದೆ ಅಷ್ಟೇ. ತಿರ್ಗಾ ಮನೆ ಕರ್ಕೊಂಡು ಹೋದ್ಮೇಲೆ ಮತ್ತೆ ಹೊಟ್ಟೆ ನೋವು ಅಂದರೆ ಅದಕ್ಕೆ ಇಲ್ಲೇ ಸರಿಯಾಗಿ ನೋಡಿ ಅಂದೆ, ತಪ್ಪಾ?
ತಪ್ಪೇನಿಲ್ಲ ಬಿಡಮ್ಮ, ನಡಿಯಮ್ಮ, ಮಾತ್ರೆ ಟಾನಿಕ್ ಎಲ್ಲ ಕೊಡ್ತೀನಿ.
ಹ್ಞೂ ಸರಿ ಡಾಕ್ಟ್ರೇ, ಆಯಿತು.
ತಗೊಳ್ರಮ್ಮ, ಇದರಲ್ಲೆಲ್ಲ ಬರ್ದಿದ್ದೀನಿ, ಎಲ್ಲ ಕರೆಕ್ಟ್ ತಗೊಳ್ಳಿ. ಮಸಾಲೆ ಐಟಮ್ ಎಲ್ಲ ಕಡಿಮೆ ತಿನ್ನಿರಿ, ಬೇಗ ಸರಿ ಹೋಗ್ತೈತೆ.
ಹ್ಞೂ ಸರಿ ಡಾಕ್ಟ್ರೇ, ಆಯಿತು.
ಸರಿ, ನೀವು ನೋಡ್ಬೋದು.
ಲೇ ಪಾತಿಮಾ, ನೀನು ಏನೋ ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕಂದಲ್ಲ, ತೋರಿಸ್ಕೊಳ್ಳಿ. ಅರೆ ನಮ್ದಕ್ಕೆ ಏನೂ ಆಗಿಲ್ಲ ಲಕ್ಷ್ಮಕ್ಕ, ನಡಿ ಏನು. ಮತ್ತು ನಮ್ಮ ಜೊತೆ ಏನಕ್ಕೆ ಬಂದೆ? ಅರೆ ನಿಮ್ಗೆ ಸೇಫ್ಟಿ ಬೇಕಲ್ಲ, ಅದಕ್ಕೆ ಬಂದೆ. ನೀನ ಇವಳು ಕತೆ ಕಟ್ಕೊಂಡ್ರೆ ಆಗಲ್ಲ, ನಡಿ ನಾವು ಹೋಗೋಣ. ಹ್ಞೂ ಆಯ್ತತ್ತೆ, ನಡೀರಿ ಹೋಗೋಣ. ಬರ್ತೀಯಾ ಇಲ್ಲೇ ಇರ್ತೀಯ ಪಾತಿಮಾ? ಅರೆ ಬಂದೆ ನಡೀರಿ, ಇಲ್ಲಿದ್ದೇನು ಮಾಡಲಿ, ನಂಗೂ ಬೇಜಾನ್ ಕೆಲಸ ಐತೆ ಇನ್ನ. ಬರ್ತೀಯ ಬಿಡು, ಬರ್ದೆ ಎಲ್ಲೋ ಹೋಗ್ತೀಯ, ಇನ್ನೂ ಎಷ್ಟು ಮನೆ ಹಾಳು ಮಾಡಬೇಕು ನೀನು. ಅಬ್ಬಬ್ಬ, ಹಂಗು ಹಿಂಗು ಬಂದು ಊರು ತಲುಪಿದ್ದು, ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಂಬಿಟ್ರೆ ಸಾಕಾಗೈತೆ. ಅಲ್ಲ ಕಣೆ ಪಾತಿಮ್ಮ, ಎಲ್ಲೋ ಮಟನ್ ತರಬೇಕು ಚಿಕನ್ ತರಬೇಕು ಅಂತಿದ್ದಲ್ಲ, ನಮ್ಮ ಜೊತೆನೇ ಬಂದು ನಮ್ಮ ಜೊತೆನೇ ವಾಪಸ್ ಬಂದಲ್ಲ ಯಾಕೆ? ಅರೆ ನಮ್ದಕ್ಕೆ ಮನೆ ನೆಂಟರು ಬರ್ತೀನಿ ಅಂತ ಫೋನ್ ಮಾಡಿದ್ರಲ್ಲ, ಅವರು ನಾಳೆ ಬರ್ತೀನಿ ಅಂದರು, ಅದಕ್ಕೆ ಸುಮ್ಮನೆ ಬಂದೆ. ಓ ಎಲ್ಲೋಗಿದ್ದೀರಾ ಲಕ್ಷ್ಮಕ್ಕ, ಇವಾಗ ಬರ್ತಾ ಇದ್ದೀರಾ? ಅಯ್ಯೋ ಒಂಚೂರು ಪೆಟಲ್ ಕೆಲಸ ಇತ್ತು ಕಣಮ್ಮಿ, ಅಲ್ಲೋಗಿದ್ದು. ಇವಳೆಲ್ಲೋಗಿದ್ಲು ಪಾತಿಮ್ಮ, ನಿಮ್ಮ ಜೊತೆ ಬರ್ತಿದ್ದಾಳೆ? ಅರೆ ಲಕ್ಷ್ಮಕ್ಕನಿಗೆ ಅವರೆಕಾಳು ತಿಂದ್ಬಿಟ್ಟು ಹೊಟ್ಟೆಗೆಲ್ಲ ಕೆಟ್ಟೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ತೋರ್ಸ್ಕೊಬರೋಣ ಅಂತ ಹೋಗಿದ್ದು.
ಲೇ ಲೇ, ನಿನ್ನ ಮನೆ ಕಾಯುವಾಗ ಇನ್ನೂ ಎಷ್ಟೇ ನನ್ನ ಮರ್ಯಾದೆ ಕಳೀತೀಯ, ಸಾಕು ಬಿಡೇ. ಅಲ್ಲ ಲಕ್ಷ್ಮಕ್ಕ, ಹೋಗಿ ಹೋಗಿ ಇವಳನ್ನ ಜೊತೆ ಕರ್ಕೊಂಡು ಹೋದ್ರೆ ಹತ್ತಿತಾ? ಅಯ್ಯೋ, ನಾನು ಯಾಕಮ್ಮಿ ಕರ್ಕೊಂಡು ಹೋಗ್ಲಿ? ನಾನು ನನ್ನ ಸೊಸೆ ಹೊಲ್ಟಿದ್ರೆ ಹಿಂದೆನೆ ಬ ಬೇತಾಡೋ ಥರ ಬಂದ್ಲು. ನೀನ್ಯಾಕೆ ಹೋದೆ ಅವ್ರ ಜೊತೆ? ಅರೆ, ನಮಗೂ ಸ್ವಲ್ಪ ಕೆಲಸ ಇತ್ತು ಸಿಟಿನಾಗ, ಅದಕ್ಕೆ ಹೋಗಿದ್ದೆ. ಏನಿವಾಗ? ಅಯ್ಯೋ ಬಿಡಮ್ಮಿ ಭಾಗ್ಯ, ಅವಳ ಹತ್ರ ಏನು ಮಾತಾಡಿ ಉಳಿಯೋಕ್ಕಾಗ್ತದೆ? ನನ್ನ ಮರ್ಯಾದೆ ಎಲ್ಲ ಹಾಳು ಮಾಡಿಟ್ಟವಳೆ ಇವತ್ತು. ಅರೆ ಲಕ್ಷ್ಮಕ್ಕ, ನಿಮ್ದಕ್ಕೆ ಮೂರೊತ್ತು ಎಲ್ಲ ಕಾಳು ಕಾಳು ತಿಂದು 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 ಹೊಟ್ಟೆ ಕೆಡ್ಸ್ಕೊಳ್ಳಿ ಅಂತ ನಾನು ಹೇಳಿದ್ದ ನಿಮ್ಕ? ಈಗಿನ ಕಾಲದಲ್ಲಿ ಜನ ಒಳ್ಳೇದು ಮಾಡಕ್ ಹೋದ್ರೆ ನಮ್ಮನ್ನೇ ಅಂತಾರೆ. ಅದಕ್ಕೆ ಯಾರ ಬಗ್ಗೆನೂ ಇನ್ನೂ ತಲೆ ಕೆಡ್ಸ್ಕೊಂಬಾರ್ದು ಅಂತ ಹೇಳೋದು. ಸರಿ ಆಯ್ತಲ್ಲ, ಆಸ್ಪತ್ರೆಗೆ ಹೋಗ್ಬಿಟ್ಟು ಬಂದಾಯ್ತಲ್ಲ, ಇನ್ನಾರ ನನ್ನ ಪಾಡಿಗೆ ನಾನು ಬಿಡ್ತೀಯಾ ಇಲ್ಲ ಮನೆ ತಕೋ ಬರ್ತೀಯಾ? ಅರೆ, ನನ್ನ ಕೆಲಸ ಆದ್ಮೇಲೆ ನಾನೇ ಯಾಕೆ ಬರಲಿ? ನಾನು ಹೋಯ್ತೀನಿ ಬಿಡಿ. ಹೋಗು, ತೊಲ್ಗೋಗು. ಅರೆ ಹೋಗ್ತೀನಿ ರೀ, ಹೋಗಕ್ಕೆ ಮುಂಚೆ ಒಂದು ಮಾತು ಹೇಳ್ಬಿಟ್ಟು ಹೋಗ್ತೀನಿ. ಏನೇ ಅದು? ಅಯ್ಯೋ, ನಿಮ್ಕಲ್ಲ, ವಿಡಿಯೋ ನೋಡ್ತಾವ್ರಲ್ಲ ಅವ್ರಕ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸ್ಬಿಡಿ, ಆಯಿತಾ? ಮರಿಬೇಡಿ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋನಲ್ಲಿ.